ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ, ಮನುಷ್ಯ ಅಂತ ಹೇಳಿದ್ಮೇಲೆ ನಮ್ಮೆಲ್ಲರಿಗೂ ಒಂದು ಘಟ್ಟ ಇರುತ್ತೆ, ಒಂದು ಹುಟ್ಟಿದ ಮೇಲೆ ವಿವಾಹದ ಜೀವನ ಅಂತ ಹೇಳ್ಬಿಟ್ಟು. ಆದ್ರೆ ಎಷ್ಟೋ ಜನಕ್ಕೆ ನಾವು ನೋಡ್ಬೋದು ವಿವಾಹನೇ ಆಗಲ್ಲ. ಆದ್ರೆ ಕೆಲವರು ವಿವಾಹ ಆದ್ರೂ ಚೆನ್ನಾಗಿ ಇರೋದಿಲ್ಲ, ಹಾಗೆ ಕೆಲವರು ವಿವಾಹ ಆದ್ರೂ ತುಂಬಾ ಚೆನ್ನಾಗಿ ಜೀವನದಲ್ಲಿ ಇರ್ತಾರೆ. ಇದರಲ್ಲಿ ವಿವಾಹದಲ್ಲಿ ಹಲವಾರು ರೀತಿಯಾದಂತಹ ಒಂದು ವಿಧಗಳಿದೆ. ಆದ್ರೆ ಇವತ್ತು ನಾನಿಲ್ಲಿ ಹೇಳ್ತಾ ಇರುವಂಥದ್ದು ಪ್ರೇಮ ಇದೆ ಆದ್ರೆ ವಿವಾಹ ಆಗ್ಲಿಕ್ಕೆ ಆಗದೇ ಇಲ್ಲ ಅಂತ ನಾ ಹೇಳ್ತೀನಿ. ಯಾಕೆ ಅಂತಂದ್ರೆ ಇದನ್ನ ನಾವು ಹುಟ್ಟಿದ ಮೇಲೆ ಮನುಷ್ಯ ಅಂತ ಹೇಳಿದ್ಮೇಲೆ ಪ್ರತಿಯೊಬ್ರು ಒಂದಿನ ಹುಟ್ಟಿರ್ತಾರೆ, ಒಂದಿನ ಹೋಗ್ಲೇಬೇಕು. ಆದ್ರೆ ಹುಟ್ಟಿದ ವಾರ, ತಿಥಿ, ನಕ್ಷತ್ರ ಇವೆಲ್ಲವನ್ನ ನಾವು ಗಣನೆಯನ್ನ ಮಾಡ್ಕೋತೀವಿ. ಅದ್ರ ಜೊತೆಗೆ ನಮ್ಮ ಲಗ್ನ, ಯಾಕಂದ್ರೆ ಲಗ್ನ ಮತ್ತು ನಕ್ಷತ್ರವು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೇನೇನೆ ನಮ್ಮ ಹಿಂದಿನ ಜನ್ಮದ ಒಂದು ಕರ್ಮ ಸಿದ್ಧಾಂತನೂ ನಮ್ಗೆ ಇದರಲ್ಲಿ ಅಪ್ಲೈ ಆಗ್ತಾ ಹೋಗುತ್ತೆ. ಹಾಗೆ ಇಲ್ಲಿ ನಾವು ನೋಡುವಂಥದ್ದು ಏನು ಅಂದ್ರೆ, ಪ್ರೇಮ ವಿವಾಹ ಇದೆ ಆದ್ರೆ ವಿವ ಪ್ರೇಮವಿದೆ ಆದ್ರೆ ವಿವಾಹ ಇಲ್ಲ. ಆದ್ರೆ ಅವ್ರು ಪ್ರೀತಿ ಮಾಡ್ಬೇಕಾದ್ರೆ ಅನ್ಕೊಂಡಿರ್ತಾರೆ ನಾವು ಮದುವೆ ಮಾಡೇ ಮಾಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು. ನಾವಿಲ್ಲಿ ತುಂಬಾ ಆಳವಾದ ಅಂತ ಅಧ್ಯಯನ ಮಾಡಿದಾಗ ಗೊತ್ತಾಗುತ್ತೆ, ಒಬ್ಬ ವ್ಯಕ್ತಿಯ ಜಾತಕ ಆಗಿರ್ಬೋದು ಅಥವಾ ಒಂದು ಗಂಡು ಅಥವಾ ಹೆಣ್ಣಿನ ಜಾತಕದಲ್ಲಿ, ಅಥವಾ ಅವ್ರು ಬಂದಂತಹ ಸಮಯದಲ್ಲಿ, ಅಥವಾ ಅವರು ಪ್ರಶ್ನಾಶಾಸ್ತ್ರದಲ್ಲಿ ಅಂದ್ರೆ ಅವತ್ತಿನ ದಿನದ ಗೋಚಾರದ ಫಲದ ಮೇಲೆ, ಮತ್ತೆ ಆ ವ್ಯಕ್ತಿ ಬರುವಂತಹ ಆ ಒಂದು ಶಕುನಗಳನ್ನ ಮೇಲೆ ಹೇಳುವಂಥದ್ದು, ಹಾಗೇನೇನೆ ಅವರವರ ಒಂದು ಅನುಷ್ಠಾನದ ಮೇಲೂ ಇವರಿಗೆ ವಿವಾಹ ಇದೆಯಾ ಅಥವಾ ಇವರಿಗೆ ವಿವಾಹ ಇಲ್ವಾ, ಅಥವಾ ಇವರಿಗೆ ಕರ್ಮಾಧಾರಿತವಾದಂತಹ ಸಮಸ್ಯೆಗಳಲ್ಲಿ ಬಳಲ್ತಾ ಇದ್ದಾರಾ, ಅಥವಾ ಇವರು ಪ್ರೇಮ ವಿವಾಹ ಮಾಡ್ಕೊಳ್ತಾರಾ, ಅಥವಾ ಹಿರಿಯರು ನೋಡಿ ಮದುವೆಯನ್ನ ಮಾಡ್ಕೊ ಅಂದ್ರೆ ಹಿರಿಯರು ನೋಡಿ ವಿವಾಹವನ್ನು ಮಾಡ್ಕೊಳ್ಳುವಂತಹ ಆ ಒಂದು ವಿವಾಹದಲ್ಲಿ ಇರ್ತಾರ, ಅಥವಾ ಅನೈತಿಕ ಸಂಬಂಧದಲ್ಲಿ ಇರ್ತಾರ, ಅಥವಾ ಇವರ ಆ ಏನು ವಿವಾಹ ಬಂದು ಬರೀ ಅನೈತಿಕವಾಗಿ ಕೊನೆಗೊಂಡು ಪ್ರೇಮ ಸಂಬಂಧಗಳಲ್ಲಿ ಹೋಗಲ್ಲ, ವಿವಾಹ ಆಗಲ್ಲ, ಈ ತರ ಎಲ್ಲ ಇರುತ್ತೆ. ಸೊ ಇಲ್ಲಿ ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವು ನಾವು ನೋಡ್ತಾ ಹೋಗ್ಬೋದು. ಯಾಕಂದ್ರೆ ಕೆಲವೆಲ್ಲ ಸಂದರ್ಭದಲ್ಲಿ ನಮಗೆ ಅಪವಾದದ ವಿವಾಹ ಅಂತ ಬರುತ್ತೆ, ವಯೋಮಾನದ ಒಂದು ಇತಿಮಿತಿ ಇಲ್ಲದೆ ವಿವಾಹ ಆಗುವಂಥದ್ದು, ಅಂತರ್ಜಾತೀಯ ಅಥವಾ ಇಂಟರ್ ಕ್ಯಾಸ್ಟ್ ಅಂತ ಏನ್ ಹೇಳ್ತೀವಿ ಆ ತರ ವಿವಾಹಗಳಾಗುವಂಥದ್ದು. ಜೊತೆಗೆ ಹ್ಮ್ ಕೆಲವ್ರನ್ನ ನೀವು ನೋಡ್ಬೋದು, ಎಷ್ಟೋ ಚೆನ್ನಾಗಿದ್ದಂತಹ ಸಂಸಾರಗಳು ಸಮೇತ ಆ ವಯಸ್ಸಿನ ಮಧ್ಯದಲ್ಲೆಲ್ಲ ವಯಸ್ಸು ಆಗುತ್ತಾ ಸಮೇತ ಅವರಿಗೆ ವಿವಾಹ ವಿಚ್ಛೇದನಗಳಾಗುವಂಥದ್ದು, ಅಥವಾ ಅವರು ಇನ್ನೊಬ್ಬರ ಆ ಒಂದು ಏನು ಆಶ್ರಯದಲ್ಲಿ ಅಥವಾ ಇನ್ನೊಬ್ಬರ ಒಂದು ಸಾಂಗತ್ಯದಲ್ಲಿ ಕೊನೆಯ ಜೀವನವನ್ನ ತಳ್ಳುವಂಥದ್ದು ಈ ತರ ಇರ್ತದೆ. ಆದ್ರೆ ಇನ್ನು ಕೆಲವರು ಆ ಒಂದು ಐವತ್ತು ವರ್ಷ, ಅರವತ್ತು ವರ್ಷ, ನಲವತ್ತು ವರ್ಷ ಈ ತರ ಒಂದು ಸಂಗಾತಿಯೊಂದಿಗೆ ಇದ್ದು ಆನಂತರದಲ್ಲಿ ವಿಚ್ಛೇದನ ತಗೊಂಡು ಇನ್ನೊಂದು ಸಂಗಾತಿನ ಆಯ್ಕೆ ಮಾಡ್ಕೊಳ್ಳೋದು ಇದೆ. ಆದ್ರೆ ಇನ್ನೂ ಕೆಲವರು ಇನ್ನೇನು ಇಬ್ರು ಮದ್ವೆ ಹಾಕೋ ಆಗ್ಬೇಕು ಅಂತ ಇರ್ತಾರೆ ಅಥವಾ ಪ್ರೇಮಾಂಕುರವಾಗಿರುತ್ತೆ, ಆದ್ರೆ ಯಾವುದೇ ಕಾರಣಕ್ಕೂ ವಿವಾಹ ಅಲ್ಲ. ಆದ್ರೆ ಇನ್ನು ಕೆಲವರಿಗೆ ನೋಡ್ಬೇಕು, ಅವರ ಸಂಸಾರದಲ್ಲಿ ಅವ್ರು ಇರ್ತಾರೆ, ಇವರ ಸಂಸಾರದಲ್ಲಿ ಗಂಡು, ಅವರ ಸಂಸಾರದಲ್ಲಿ ಹೆಣ್ಣು, ಇವರ ಸಂಸಾರದಲ್ಲಿ. ಆದರೆ ಇವರಬ್ಬ ಇವರಿಬ್ಬರ ಮಧ್ಯೆ ಪ್ರೀತಿ ಅಥವಾ ಪರಸ್ಪರವಾದಂತಹ ನಂಬಿಕೆ, ವಿಶ್ವಾಸಗಳಿರುತ್ತೆ. ಆದರೆ ಯಾವುದೇ ರೀತಿಯ ದೈಹಿಕ ಚಟುವಟಿಕೆಗಳು ನಡೆಯಕ್ಕೆ ಸಾಗಲ್ಲ. ಆದ್ರೆ ಇಬ್ಬರ ಮನಸ್ಸಿನಲ್ಲಿ ಇದ್ರೂ ಅದು ಸಾಧ್ಯವಾಗಲ್ಲ. ಈ ತರ ಹಲವಾರು ರೀತಿಯಲ್ಲಿ ನಾವು ನೋಡ್ತಾ ಹೋಗ್ಬೋದು. ಆದ್ರೆ ಇವತ್ ನಾನು ಹೇಳುವಂಥದ್ದು ಪ್ರೇಮವಿದೆ ಆದ್ರೆ ವಿವಾಹ ಇಲ್ಲ ಅಂತ ಹೇಳ್ಬಿಟ್ಟು ಆ ಕಾನ್ಸೆಪ್ಟ್ ಅಂದ್ರೆ ಆ ವಿಷಯವನ್ನ ಮಾತ್ರ ಇವತ್ ಮಾಡ್ತಾ ಇದ್ದೀನಿ. ಹಾಗಾಗಿ ಪ್ರೇಮ ವಿವಾಹ ಅಂತ ಹೇಳಿದಾಗ ಒಂದು ವಯಸ್ಸಾಗಿರ್ಬೋದು ಅಥವಾ ವಯಸ್ಸಾದ, ಯಾಕಂದ್ರೆ ವಯಸ್ಸಾದ ನಂತರದಲ್ಲಿ ಶನಿಯ ಕಾರಕತ್ವಗಳು ನಮ್ಮ ಜೀವನದಲ್ಲಿ ಉಂಟಾಗುತ್ತೆ. ಸೊ ಹಾಗಾಗಿ ಹೇಳುವಂಥದ್ದು ನೋಡಿ, ಪ್ರೇಮ ವಿವಾಹದಲ್ಲಿ ಮೊದಲು ಪರಿಚಯ, ಆನಂತರ ಸ್ನೇಹ ಆಗುತ್ತೆ, ಆನಂತರ ಪ್ರೇಮ, ಆನಂತರ ವಿವಾಹ. ಇದು ಸರ್ವ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂಥದ್ದು. ಹಾಗೆ ಕೆಲವ್ರದ್ದು ಬಂದು ಸ್ನೇಹ, ಪ್ರೇಮ, ಪ್ರೀತಿ ಮಾಡ್ತಾರೆ, ಆದರೆ ವಿವಾಹ ಆಗಲ್ಲ. ಮತ್ತೆ ಕೆಲವರ ಪರಿಚಯ ಕೇವಲ ಸ್ನೇಹ ಮಾತ್ರ ಆಗುತ್ತೆ, ಪ್ರೇಮ ಪ್ರೀತಿಯಲ್ಲಿ ಆಸಕ್ತಿ ತೋರದೇ ಇಲ್ಲ. ಕೆಲವರು ಆಕರ್ಷಣೆಯಿಂದ ಮಾತ್ರ ಒಪ್ಪಿಗೆ ಪಡೆದು ವಿವಾಹ ಆಗ್ತಾರೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ತೀರಿ. ಹಾಗಾಗಿ ಪ್ರೇಮ ಅಂದ್ರೆ ಲವ್ ಮಾಡಿದ್ರುನು ವಿವಾಹ ಆಗದೇನು ಎರಡು ರೀತಿಯಲ್ಲಿ ಇರ್ತಾರೆ. ಒಂದನೇದು ಬಂದು ಕೆಲವರಿಗೆ ಇದರಲ್ಲಿ ಏನಾಗುತ್ತೆ ಅಂದ್ರೆ ಆ ಪ್ರೀತಿನೂ ಹೆಚ್ಚಾಗುತ್ತೆ, ಜೊತೆಗೆ ಲೈಂಗಿಕ ಆಸಕ್ತಿ ಜಾಸ್ತಿ ಇರ್ತದೆ. ಅವಳನ್ನ ನಾನು ಪಡಿಲೇಬೇಕು, ಅವಳಿಂದ ನಾನು ದೈಹಿಕವಾಗಿ ಸುಖವನ್ನು ಅನುಭವಿಸ್ಲೇಬೇಕು, ಅದು ಪಡೆದೇ ಪಡೆಯುತ್ತೀನಿ, ಅಥವಾ ಆ ಅವಳ ಮೇಲೆ ನನಗೆ ಆಸಕ್ತಿ ಇದೆ ಅಂತ ಎಷ್ಟೋ ಜನ ಅದೊಂದು ರೀತಿಯಲ್ಲಿ ಅವರಿಗೆ ಮನಸ್ಸಿನಲ್ಲಿರುತ್ತೆ. ಅದು ದೇಹ ಸುಖಕ್ಕಾಗಿಯೇ ಹೊರತು ನಿಜವಾದ ವೈವಾಹಿಕ ಜೀವನವನ್ನ ನಡೆಸ್ಲಿಕ್ಕಲ್ಲ. ಇದು ಇತ್ತೀಚಿನ ದಿನಗಳಲ್ಲಿ ಅತ್ಯಂತವಾಗಿರುತ್ತೆ. ಅದನ್ನ ನೀವು ಎಲ್ಲಾ ಕಡೆನೂ ನೀವು ನೋಡ್ತಾ ಇರ್ತೀರಿ. ಆದ್ರೆ ಇದು ಇಲ್ಲಿ ಬಂದು ದೈಹಿಕದ ಒಂದು ಆಕರ್ಷಣೆಯ ಹುಚ್ಚು ಅಂತ ಹೇಳ್ತೀವಿ. ಅದೇ ರೀತಿ ಕೆಲವು ವಿದ್ಯ ವಿದ್ಯಾವಂತ ಯುವಕ ಯುವಕ ಯುವತಿಯರು ಆಗಿರ್ಬೋದು, ಅವರು ಯೌವನದಲ್ಲಿ ಒಂದು ಈ ತರ ಒಂದು ಲೈಂಗಿಕ ಪ್ರೀತಿ ಪ್ರೇಮ ಅಂತ ಹೋಗಿ ಆಮೇಲೆ ಲೈಂಗಿಕವಾಗಿ ಇದ್ದು ಸರಿಯಾಗಿ ವಿವಾಹವನ್ನು ಮಾಡಿಕೊಳ್ಳದೆ ಪ್ರೇಮದ ನಾಟಕಗಳನ್ನಾಡಿ ಕೆಲವರು ಕೈ ಬಿಡೋದನ್ನು ನಾವು ನೋಡಿದ್ದೀವಿ. ಕೆಲವೊಮ್ಮೆ ಎಡವಿ ಮುಂದಿನ ಜೀವನವನ್ನು ಸಮೇತ ಹಾಳು ಮಾಡಿಕೊಂಡು ಸರಿಯಾದ ಜೀವನವನ್ನ ನಿರ್ಧಾರ ಮಾಡ್ಕೊಳ್ಳೋದಿಲ್ಲ. ಯಾಕಂದ್ರೆ ಕೆಲವರು ಅತಿ ಹೆಚ್ಚಾಗಿ ಬರುವಂತದ್ದೇ ಲೈಂಗಿಕ ಆಕರ್ಷಣೆಗಾಗಿ. ಅದನ್ನ ನಾವು ಐಂದ್ರ ಜನ್ ಆಗಿ ಕೆಲವರು ಆತ್ರಪಟ್ಟು ತಮ್ಮ ವಿದ್ಯೆ, ಅಂತಸ್ತು, ಗೌರವ ಇವೆಲ್ಲವನ್ನ ಬಿಡ್ತಾರೆ. ಆದ್ರೆ ನಮ್ಮ ಜಾತಕದಲ್ಲಿ ಮಕ್ಕಳ ಜಾತಕನವನ್ನು ಆದ್ರೂ ಆಗಿರ್ಬೋದು, ಅಥವಾ ವಯಸ್ಸುನ ಆಗಿರ್ಬೋದು, ಅಥವಾ ವಯಸ್ಸಾದವ್ರದ್ದಾದ್ರೂ ಆಗಿರ್ಬೋದು. ಯಾಕಂದ್ರೆ ನಾನು ಹೇಳಿದೆ ಕೆಲವರ ಒಂದು ಕಾರಕತ್ವಗಳು ವಯಸ್ಸಾದ ನಂತರವೇ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಇಲ್ಲಿ ಪ್ರೇಮವಿದೆ, ವಿವಾಹ ಇಲ್ಲ. ಈ ಪ್ರೇಮ ಅನ್ನೋದು ಯಾವಾಗ ಬೇಕಾದ್ರೂ ಯಾವ ವಯಸ್ಸಿನಲ್ಲೂ ಆಗ್ಬೋದು ಅಂತಾನೂ ಹೇಳ್ತೀವಿ. ಹಾಗಾಗಿ ಯಾಕಂದ್ರೆ ಕೆಲವು ನಮ್ಮ ಹಿಂದಿನ ಜನ್ಮದ ಕರ್ಮದ ಫಲಗಳು ಅಥವಾ ಶೇಷಗಳು ಬಾಕಿ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಕರ್ಮಾಧಾರಿತವಾಗಿ ಆಗುತ್ತೆ. ಸೊ ಇಲ್ಲಿ ನಾವು ನಮ್ಮ ಜಾತಕದಲ್ಲಿ ಐದನೇ ಮನೆಯಲ್ಲಿ ನಾವು ನೋಡ್ಬೇಕಾಗುತ್ತೆ. ಐದನೇ ಭಾವ ಬಂದು ಪ್ರೀತಿ, ಪ್ರೇಮ, ಪ್ರಣಯ ಅಂತ ಹೇಳ್ತೀವಿ. ಹಾಗಾಗಿ ಐದು ಭಾವದ ಅಧಿಪತಿಯ ಒಂದು ಸಂಬಂಧ ಬಲಾಢ್ಯವಾಗಿದ್ದಾಗ ಅಥವಾ ಏಳನೆಯ ಸಮ್ಮ ಏಳನೇ ಭಾವಾಧಿಪತಿಯ ಸಂಬಂಧ ಇದ್ದಾಗ, ಐದನೇ ಮನೆ ಏಳನೇ ಮನೆಯ ಸಂಬಂಧ ಇದ್ದಾಗ ಪ್ರೀತಿ ತುಂಬಾ ಇರ್ತದೆ. ಅದರ ಜೊತೆಗೆ ಆ ಇಷ್ಟಪಟ್ಟು ಇರುವಂತಹ ಒಂದು ಆಲೋಚನೆಗಳು ಅವರಿಗೆ ನಡೆಯುತ್ತೆ. ಅದು ಯಾವ ವಯಸ್ಸಿನಲ್ಲೂ ಬೇಕಾದ್ರೂ ಆಗ್ಬಹುದು. ಆದ್ರೆ ಐಂದ್ರ ಜನ್ಯ ಸುಖ ಕೊಡುವ ಗ್ರಹ ಅಂತ ಹೇಳಿ, ಆದ್ರೆ ಇದನ್ನ ಅಂದ್ರೆ ಒಂದು ಆಸಕ್ತಿಯನ್ನು ಕೊಡುವಂತಹ ಪ್ರೀತಿ ಪ್ರೇಮ ಅನ್ನುವಾಗ ನಾವು ಚಂದ್ರ, ಶುಕ್ರ, ರಾಹುವನ್ನು ನಾವು ನೋಡ್ತೀವಿ. ಇಬ್ಬರು ಬಲಾಢ್ಯರಾಗಿತ್ತು ಅಂತಂದ್ರೆ ಅದರಕ್ಕೆ ಅವರಿಬ್ಬರ ಜೊತೆಗೇನು ಏನಾದ್ರೂ ರಾಹು ಇತ್ತು ಅಂತಂದ್ರೆ ಅದು ನಿಮಗೆ ಒಂದು ಆಸೆಯನ್ನ ಹುಟ್ಟಿಸುತ್ತೆ. ಪ್ರೇಮವನ್ನ ಮಾಡ್ಕೋಬೇಕು ಅಥವಾ ಪ್ರೀತಿಯಲ್ಲಿ ಇರ್ಬೇಕು, ಅವರ ಜೊತೆ ನಾನು ಲೈಂಗಿಕ ಕ್ರಿಯೆಯಲ್ಲಿ ಇರ್ಬೇಕು, ಲೈಂಗಿಕ ಆಸಕ್ತಿ ಇಲ್ಲದೆ ಇದ್ರು ಅವರ ಜೊತೆ ನಾನು ಬದುಕ್ಬೇಕು ಅಥವಾ ಅವರ ಜನ ಅವರ ಜೊತೆ ಸ್ವಲ್ಪ ದಿನಗಳ ಕಾಲನಾದ್ರೂ ಇರ್ಬೇಕು ಅಂತಂತ. ಆದ್ರೆ ಇಲ್ಲಿ ರಾಹು ಗ್ರಹವು ಯಾವಾಗ ಆ ಭಾವಾಧಿಪತಿಯ ಉತ್ತಮಕ್ಕಿಂತಲೂ ಒಂದು ಭಾವಾಧಿಪತಿಗಳು ಆ ರಾಹುವಿನ ನಕ್ಷತ್ರದಲ್ಲೇನೋ ಇದ್ರೂನು ಸಮೇತ, ಅಥವಾ ಒಂದನೇ ಮನೆ, ಐದನೇ ಮನೆ, ಏಳನೇ ಭಾವ ಇಲ್ಲಿ ಆ ಹೇಳುತ್ತೆ ಪ್ರೀತಿ, ಪ್ರೇಮ, ವಿವಾಹ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಒಂದು ಅಂದಾಗ ಲಗ್ನ, ಐದಾಗ ಪ್ರೀತಿ, ಪ್ರೇಮ, ಪ್ರಣಯ, ಏಳು ಅಂದಾಗ ನಮ್ಮ ಪಾರ್ಟ್ನರ್ ಅಂತ ನಾವು ಹೇಳ್ತೀವಿ. ಅಂದಾಗ ನಮ್ಮಲ್ಲಿ ನಡೆಯುವಂತಹ ಒಂದು ಲೈಂಗಿಕ ಕ್ರಿಯೆ ಅಂತಾನೂ ಹೇಳ್ತೀವಿ. ಹಾಗಾಗಿ ಖಂಡಿತವಾಗ್ಲೂ ಪ್ರೀತಿ, ಪ್ರೇಮ, ವಿವಾಹಕ್ಕೆ ಸಂಬಂಧ ಉಂಟು. ಹಾಗಾಗಿ ಎಲ್ಲರನ್ನು ಎಲ್ಲಾರು ಪ್ರೀತಿಸಕ್ಕೆ ಸಾಧ್ಯ ಇಲ್ಲ. ಆದ್ರೆ ಎಲ್ಲಾರು ಎಲ್ಲರ ಜೊತೆ ಸಾರ್ವಜನಿಕವಾಗಿ ಪ್ರೀತಿಯಿಂದ ಇರ್ಬೋದು. ಆದ್ರೆ ವಿವಾಹ ಆಗೋದು ಒಬ್ಬರನ್ನ ಮಾತ್ರ, ಅಥವಾ ವಿವಾಹ ಜೀವನಕ್ಕೆ ಕಾಲಿಡೋದೇ ಒಬ್ಬರ ಜೊತೆ ಮಾತ್ರ. ಆದ್ರೆ ಎರಡು ವಿವಾಹಗಳು ಅಥವಾ ಮೂರು ವಿವಾಹಗಳು ಅಥವಾ ಮೂರಕ್ಕಿಂತ ಹೆಚ್ಚಾಗಿ ಕೆಲವರ ಜೀವನದಲ್ಲಿ ಆ ದ್ವಿಕಳತ್ರ, ತ್ರಿಕಳತ್ರ ಈ ತರ ಎಲ್ಲ ಬರುತ್ತೆ. ಆದ್ರೆ ಒಳ್ಳೆಯ ಒಂದು ಏನು ಸತ್ ಚಾರಿತ್ರ್ಯವಾಗಿರುವಂತಹ ಹೆಣ್ಣು ಅಥವಾ ಪುರುಷನೊಂದಿಗೆ ವಿವಾಹ ಆಗುವುದಕ್ಕೆ ಇವತ್ತಿನ ದಿನಗಳಲ್ಲಿ ಕಷ್ಟ ಇದೆ. ಆದ್ರೆ ಆ ನಮ್ಮ ಗ್ರಂಥಗಳಲ್ಲಿ, ಜ್ಯೋತಿಷ್ಯ ಗ್ರಂಥಗಳಲ್ಲಿ, ವರಹಾಮಿಹಿರರ ಗ್ರಂಥಗಳಾಗಿರ್ಬೋದು ಅಥವಾ ನಾಡಿ.
ಅದರಲ್ಲಿ ಹಲವಾರು ರೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ನಾವು ತುಂಬಾಗಿ ಅಧ್ಯಯನ ಮಾಡಿದಂತಹ ಸಂದರ್ಭದಲ್ಲಿ ಇದೆಲ್ಲದಕ್ಕೂ ಅದನ್ನ ನಾವು ಪರಿಹಾರಗಳನ್ನ ಮಾಡ್ಕೋಬಹುದು. ಕೆಲವೊಂದು ಪರಿಹಾರಗಳಿಂದ ಹೋಗುತ್ತೆ, ಆದ್ರೆ ಕೆಲವೆಲ್ಲ ಕರ್ಮಾಧಾರಿತವಾಗಿ ಬಂದಾಗ ಅದು ಅವರವರ ವೈಯಕ್ತಿಕ ವಿಚಾರಕ್ಕೆ ಬಿಡುವಂಥದ್ದು ಅಂತ. ಹಾಗಾಗಿ ಇಲ್ಲಿ ಒಂದನೇ ಮನೆ, ಐದನೇ ಮನೆ, ಏಳನೇ ಭಾವ ಬಂದಾಗ ಖಂಡಿತವಾಗ್ಲೂ ಅವರಿಬ್ಬರ ಮಧ್ಯೆ ಪ್ರೇಮ ಪ್ರೀತಿ ಉಂಟಾಗಿ ಅದು ವಿವಾಹದಲ್ಲಿ ಕೊನೆಗೊಳ್ಳುತ್ತೆ. ಅದೇ ಒಂದನೇ ಮನೆ, ಐದನೇ ಮನೆ, ಎಂಟನೇ ಮನೆ ಭಾವ ಭಾವಾಧಿಪತಿಗಳ ಸಂಬಂಧ ಬಂತು ಅಂದ್ರೆ ಅವರಿಬ್ಬರ ಮಧ್ಯೆ ಪ್ರೀತಿ ಉಂಟಾಗಿ ಒಂದು ದೈಹಿಕ ಆಕರ್ಷಣೆ ಮುಖಾಂತರ ಅವರು ನೋವಿನಿಂದ ಅವರು ಏನು ಆ ಸಂಬಂಧಗಳನ್ನ ಎಂಡ್ ಮಾಡ್ಕೋತಾರೆ ಅಥವಾ ಅಂತ್ಯಗೊಳಿಸ್ತಾರೆ ಅಂತ. ಯಾವುದೇ ಒಂದು ಸಂಬಂಧಗಳು ಬಂದ ನಾವು ನೋವಿನಿಂದ ಅಂತ್ಯ ಮಾಡಿಕೊಳ್ಳದೆ ಸುಗಮವಾದ ರೀತಿಯಲ್ಲಿ ಅಂತ್ಯ ಮಾಡ್ಕೊಂಡ್ರೆ ಅದು ನಿಜವಾಗ್ಲೂ ಅದು ಸಂತೋಷ ಅಂತ ಹೇಳ್ತೀನಿ. ಹಾಗೆ ಇದಕ್ಕೆ ನಾವು ಧರ್ಮಭಾವ ಅಂತಾನೂ ಹೇಳ್ತೀವಿ. ಹಾಗೆ ಆ ಭಾವಾಧಿಪತಿಯನ್ನ ನಾವು ಪರಿಶೀಲಿಸ್ಬೇಕಾಗುತ್ತೆ. ಯಾಕಂದ್ರೆ ನಿಮಗೆ ಇದೇ ಎಂಟನೇ ಭಾವ ಅಥವಾ ಒಂಬತ್ತನೇ ಭಾವಾಧಿಪತಿಯನ್ನು ಅಥವಾ ನಿಮಗೆ ಗೋಚಾರದಲ್ಲಿ ಗುರುವಿನ ಒಂದು ನಕ್ಷತ್ರದಲ್ಲಿ ನಿಮ್ಮ ಲಗ್ನಾಧಿಪತಿ ಅಥವಾ ಚಂದ್ರ ನಿಂತ ನಕ್ಷತ್ರಗಳು ಈ ತರ ಒಂಬತ್ತನೇ ಭಾವ ಪೀಡಿತ ಆದ್ರೆ ಮಾತ್ರ ನಿಮಗೆ ಆ ಸಮಯದಲ್ಲಿ ನೀವು ಧರ್ಮವನ್ನು ಬಿಟ್ಟು ಆ ಯೋಚಿಸಿ ತಪ್ಪು ಮಾಡ್ತೀರಿ. ಆದ್ರೆ ನಿಮಗೆ ಗುರುಗಳ ಮಾರ್ಗದರ್ಶನ, ಒಂದು ಹಿರಿಯರ ಮಾರ್ಗದರ್ಶನ, ತಂದೆ ತಾಯಿಂದಿರ ಮಾರ್ಗದರ್ಶನ ಇದ್ದಂತಹ ಸಂದರ್ಭದಲ್ಲಿ ನೀವು ಧರ್ಮವನ್ನು ಬಿಡದೆ, ಅಂದ್ರೆ ಧರ್ಮ ಅಂತ ಹೇಳಿದಾಗ ನಾನು ಯಾವುದೇ ರೀತಿಯ ಜಾತಿ ಧರ್ಮದ ಬಗ್ಗೆ ಮಾತಾಡ್ತಾ ಇಲ್ಲ, ನ್ಯಾಯ ನೀತಿ ಧರ್ಮದ ಬಗ್ಗೆ ಅಂದ್ರೆ ಗೌರವಯುತವಾಗಿ ನೀವು ನಡ್ಕೊಂಡು ಹೋಗ್ಬೋದು ಅಂತ ಹೇಳ್ತೀನಿ. ಹಾಗೆ ಧರ್ಮಭಾವ ಅಂತ ಹೇಳಿದಾಗ ಒಂಬತ್ತನೇ ಭಾವ ಅಂತ ನಾವು ತಗೋತೀವಿ. ಪುರುಷನ ಅಂಗಭಾವದಿಂದ ಒಂಬತ್ತನೇ ಭಾವ ಅಥವಾ ನಮ್ಮ ಜನ್ಮ ಜಾತಕದಿಂದ ಒಂಬತ್ತನೇ ಭಾವದಲ್ಲಿ ಯಾವ ಗ್ರಹ ಪೀಡಿತರಾಗಿರ್ತಾರೋ ಆ ಸಂದರ್ಭದಲ್ಲಿ ಸಮೇತ ಧರ್ಮ ಬಿಟ್ಟು ಇನ್ನೊಂದು ಧರ್ಮದವರನ್ನ ವಿವಾಹ ಆಗ್ಬೋದು ಅಥವಾ ಧರ್ಮ ಕೆಡದೆ ಯಾರು ಅಂತರ್ಜಾತಿಯ ವಿವಾಹ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದೊಮ್ಮೆ ನಾವು ಅದನ್ನ ಪೂರ್ತಿಯಾಗಿ ನಾವು ಜಾತಕವನ್ನ ಪರಿಶೀಲಿಸಬೇಕು. ಯಾಕಂದ್ರೆ ಪ್ರೇಮವಿಲ್ಲದೇನೆ ಅಂತರ್ಜಾತಿ, ಯಾಕಂದ್ರೆ ಕೆಲವ್ರನ್ನ ನೀವು ನೋಡ್ಬೋದು ಅಕ್ಕಪಕ್ಕ ಮತ್ತೆ ಅವರಿಬ್ರು ಏನು ಒಬ್ರಿಗೊಬ್ರು ಇಷ್ಟನೇ ಪಟ್ಟಿರಲ್ಲ, ಆದ್ರೆ ತಂದೆ ತಾಯಿಗಳು ನಿಂತು ಮದುವೆ ಮಾಡ್ತಾರೆ. ಕೆಲವೊಂದು ನೀವು ನೋಡ್ಬೋದು ವಿದೇಶಿಯರ ಜೊತೆ ನಮಗೆ ಪ್ರೇಮ ವಿವಾಹ ಆಗುವಂಥದ್ದು. ಜನಕ್ಕೆ ತುಂಬಾ ಬ್ಯುಸಿ ಜೀವನ ಅಂದ್ರೆ ಒತ್ತಡದ ಅಥವಾ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಇರ್ತಾರೆ. ಅವರಿಗೆ ಮದ್ವೆ ಮಾಡ್ಕೋಬೇಕು ಅಂತ ಆಸೆ, ಪ್ರೀತಿಯಲ್ಲಿ ಇರ್ತಾರೆ, ಆ ಸಾಂಗತ್ಯದಲ್ಲಿ ಇರ್ತಾರೆ, ಆದ್ರೆ ವಿವಾಹ ಆಗಕ್ಕೆ ಸಮಯನೇ ಇರಲ್ಲ. ಯಾಕಂದ್ರೆ ಅವರ ಆ ಒಂದು ಜನ್ಮ ಜಾತಕ ಅನ್ನೋದಕ್ಕಿಂತ ಅವರ ಪ್ರಾರಬ್ಧ ಕರ್ಮಗಳು ಅಂತ ಹೇಳ್ತೀನಿ. ಯಾಕಂದ್ರೆ ಇವತ್ತಿನ ದಿನ ಇದೇ ಸಮಯಕ್ಕೆ ಎಷ್ಟೋ ಒಂದು ಐವತ್ತು ಮಕ್ಕಳು ಮೈಸೂರು, ಬೆಂಗಳೂರು, ಗುಲ್ಬರ್ಗ, ರಾಯಚೂರು ಎಲ್ಲ ಕಡೆ ಹುಟ್ಟಿದೆ. ಎಲ್ಲ ಮಕ್ಕಳಿಗೂ ಒಂದೇ ತರ ಸಮಸ್ಯೆ ಇರುತ್ತಾ ಇಲ್ಲ, ಎಲ್ಲ ಮಕ್ಕಳ ಒಂದು ಆರೋಗ್ಯ ಒಂದೇ ರೀತಿ ಇರುತ್ತಾ, ಎಲ್ಲ ಮಕ್ಕಳು ಒಂದೇ ರೀತಿಯಾಗಿ ಕೆಲಸ ಮಾಡ್ತಾರಾ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಇದರಲ್ಲಿ ಬರುವಂತದ್ದು ಕರ್ಮ ಸಿದ್ಧಾಂತದಲ್ಲಿ ನಾವು ಆ ಸಂಸ್ಕಾರವಂತರಾಗಿ ದಯಪ ಅಂದ್ರೆ ಪಾಲಿಸ್ಬೇಕಾಗುತ್ತೆ. ಜೊತೆಗೆ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದ ಕೆಲವು ಕರ್ಮದ ಆಧಾರವಾಗಿ ಒಂದು ಈ ಜನ್ಮದಲ್ಲಿ, ಎರಡನೇದಾಗಿ ನಮ್ಮ ತಂದೆ ತಾಯಿಂದಿರು, ತಾತ ಮುತ್ತಾತ, ಅಜ್ಜಿ ಈ ತರ ಎಲ್ಲ ಹೋದಾಗ ನಮ್ಮ ಕರ್ಮದ ಮೂಟೆಗಳು ಅಂತ ಏನಿದೆ ಅದೆಲ್ಲವನ್ನ ನಾವು ಏನು ಪಡೆದುಕೊಂಡೇ ನಾವು ಈ ಜಗತ್ತಿಗೆ ಬಂದಿರ್ತೀವಿ. ಹಾಗಾಗಿ ನಾವು ಜನ್ಮಾಂತರದಲ್ಲಿ ಮಾಡಿದ ಕರ್ಮಾನುಸಾರವಾಗಿಯೇ ಗ್ರಹಗಳು ಬಂದು ನಮ್ಮ ಜಾತಕದಲ್ಲಿ ಸ್ಥಿತರಾಗಿ ನಾವು ನಮ್ಮ ತಂದೆ ತಾಯಿಗಳಾಗಿರ್ಬೋದು ಅಥವಾ ನಮ್ಮ ಪ್ರೀತಿ, ಪ್ರೇಮ, ಕರ್ಮ, ನೀತಿ, ಸಂಸ್ಕಾರ, ಪುಣ್ಯ ಇವೆಲ್ಲವೂ ನಮಗೆ ಮಾರ್ಗದರ್ಶನವನ್ನ ಕೊಡ್ತಾ ಹೋಗುತ್ತೆ. ಹಾಗಾಗಿ ಎಷ್ಟೋ ಜನಕ್ಕೆ ಪ್ರೀತಿ ಆಗಿದೆ, ವಿವಾಹ ಆಗ್ಲಿಲ್ಲ ಅಂದಕ್ಕೂ ಕಾರಣ ಇರುತ್ತೆ. ಎಷ್ಟೋ ಬಾರಿ ನಮಗೆ ಮಾಂತ್ರಿಕ ಬಾಧೆಗಳಾಗಿರ್ಬೋದು ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳಾಗಿರ್ಬೋದು ಅಥವಾ ಯಾರೋ ಒಬ್ಬರು ನಮ್ಮ ದೇಹಕ್ಕೆ ಏನೋ ಸಮಸ್ಯೆಗಳನ್ನ ಮಾಡಿ ಕೊಡುವಂಥದ್ದು ಆಗಿರ್ಬೋದು, ಅಥವಾ ನಮಗೆ ಆ ಸಮಯದಲ್ಲಿ ನಮಗೆ ಒಂದು ಮೂವತ್ತನೇ ವಯಸ್ಸಲ್ಲಾಗ್ಲಿಲ್ಲ, ನಲವತ್ತು ವಯಸ್ಸಲ್ಲಾಗ್ಲಿಲ್ಲ, ಐವತ್ತು ವಯಸ್ಸು ಹೀಗೆ ಆಗುತ್ತೆ. ಯಾಕಂದ್ರೆ ಇತ್ತಿನ ಜ ಇತ್ತೀಚಿನ ದಿನಗಳಲ್ಲಿ ನೀವು ಯಾ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ನೋಡಿದೆ ಏನು ಅಂದ್ರೆ, ಆ ಹೆಣ್ಣಿಗೆ ಗಂಡ ಸತ್ತು ಹತ್ತು ವರ್ಷಗಳಾಗಿದೆ, ಇನ್ನೊಂದು ಗಂಡಸಿಗೆ ಹೆಂಡತಿ ಸತ್ತು ಐದು ವರ್ಷ ಆಗಿದೆ. ಆದ್ರೆ ಅವರಿಬ್ರುನು ವಯಸ್ಸಿನಲ್ಲಿದ್ದಾಗ ಇಬ್ರು ಒಬ್ಬರನ್ನೊಬ್ರು ಪ್ರೀತಿ ಮಾಡಿದ್ರು, ಆನಂತರ ಕಾರಣಾಂತರದಿಂದ ಬೇರೆ ಬೇರೆ ವಿವಾಹ ಆದ್ರು. ಆದ್ರೆ ಇತ್ತೀಚೆಗೆ ಅವರ ಮನೆಯವರು ಇವರ ಮನೆಯವರು ಇಬ್ಬರೂ ಸೇರಿನೂ ಮಕ್ಕಳು ಮೊಮ್ಮಕ್ಳಿದ್ರು ಎಲ್ಲಾ ಸೇರಿ ಅವರಿಗೆ ಮದುವೆ ಮಾಡಿದ್ರು. ಇದನ್ನ ನಾವು ನೋಡ್ಬೇಕು. ಯಾಕಂದ್ರೆ ಎಷ್ಟೋ ಜನ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ, ಅದ್ರ ಬದಲು ಕೆಟ್ಟದಾಗಿ ನಾವು ಮಾತಾಡೋ ಬದಲು ಎಷ್ಟೋ ಜನ್ಮಗಳ ಕರ್ಮ ಏನು ಕರ್ಮದ ಸಂಬಂಧಗಳ ಫಲಗಳು ಅವರು ಬಾಕಿ ಬಿಟ್ಟಂತಹ ಸಂದರ್ಭದಲ್ಲಿ ಅಥವಾ ನಮ್ಮ ಗಂಡ ಸತ್ತು ಹೋದಾಗ ಅಥವಾ ಅವರ ಹೆಂಡತಿ ಸತ್ತು ಹೋದಾಗ ಪೂರ್ವಾರ್ಜಿತದ ಕರ್ಮದ ಪ್ರಯುಕ್ತನೇನೆ ಅವರು ಈ ಜನ್ಮದಲ್ಲಿ ಅವರ ಒಂದು ಇಷ್ಟು ವಯಸ್ಸಾದ್ರು ಅರವತ್ತೆರಡು ಅರವತ್ನಾಲ್ಕು ಅಥವಾ ಐವತ್ತೇಳು ಐವತ್ತೈದು ದೈಹಿಕ ಆಕರ್ಷಣೆಗಿಂತಲೂ ಅವರಿಗೆ ಮಾನಸಿಕವಾದಂತಹ ಒಂದು ಪ್ರೀತಿ, ಸಮಾಧಾನ, ನೆಮ್ಮದಿ ಒಬ್ಬರಲ್ಲಿ ಒಬ್ಬರು ಸಿಕ್ಕಿದಂತಹ ಸಂದರ್ಭದಲ್ಲೂ ಸಮೇತ ಇಂತಹ ಒಂದು ವಿವಾಹಗಳು ಆಗುತ್ತೆ. ಹಾಗಾಗಿ ಯಾರಿಗೆ ಜಾತಕದಲ್ಲಿ ಪ್ರೇಮ ಇದ್ದು ವಿವಾಹಗಳಿಗೆ ಅಡೆತಡೆ ಆಗ್ತಾ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲೂ ನಾವು ನೋಡ್ಬೇಕಾಗುತ್ತೆ. ಹಾಗಾಗಿ ಇದು ಒಂದು ವಿಷಯವಾಗಿ ಕೊಟ್ಟಿರ್ತೀನಿ. ಇದು ಯಾವುದೇ ರೀತಿಯ ಜಾತಕಗಳನ್ನ ತಗೊಂಡು ನಾ ಹೇಳಿಲ್ಲ, ಯಾವುದೇ ರೀತಿಯ ಜಾತಕಗಳು ಇದ್ದಾಗ ಯಾವ ಕಾರಣಕ್ಕಾಗಿನೂ ಇದು ವಿವಾಹ ಆಗಿಲ್ಲ ಅಂತಾನೂ ಹೇಳ್ಬೋದು ಅಂತ ಹೇಳ್ತೀನಿ. ಹಾಗೆ ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.